ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ರಾಯಚೂರು ನಗರದಲ್ಲಿ 13ಕ್ಕೂ ಹೆಚ್ಚು ಕ್ಷತ್ರಿಯ ಸಮಾಜದ ಅಂದಾಜು 25,000 ಜನಸಂಖ್ಯೆ ಇದೆ. ಎಲ್ಲ ಕ್ಷತ್ರಿಯ ಸಮಾಜದವರನ್ನು ಒಂದೇ ವೇದಿಕೆಯಡಿ ತಂದು ರಾಯಚೂರು ಜಿಲ್ಲಾ ಕ್ಷತ್ರಿಯ ಒಕ್ಕೂಟ ರಚನೆ ಮಾಡಲಾಗಿದೆ ಎಂದು ರಾಯಚೂರು ಜಿಲ್ಲಾ ಕ್ಷತ್ರಿಯ ಒಕ್ಕೂಟದ ಗೌರವಾಧ್ಯಕ್ಷ ಜಯವಂತರಾವ್ ಪತಂಗೆ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ಸೌಲಭ್ಯ ಪಡೆಯಲು ಈ ಸಂಘಟನೆಯನ್ನು ಪಕ್ಷಾತೀತವಾಗಿ ಈ ಒಕ್ಕೂಟ ರಚಿಸಲಾಗಿದೆ. ಸಮಾಜದ ಬಡವರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸರ್ಕಾರ ಸೌಲಭ್ಯ ಪಡೆಯಲು ಸಂಘಟಿತ ಪ್ರಯತ್ನ ಮಾಡಲಾಗುವುದು. ನೂತನವಾಗಿ ಒಕ್ಕೂಟ ರಚನೆ ಮಾಡಲಾಗಿದ್ದು, ಅದಕ್ಕೆ ಎಲ್ಲಾ ಕ್ಷತ್ರಿಯ ಸಮುದಾಯದವರನ್ನು ಸೇರಿಸಿ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ. ಗೌರವಾಧ್ಯಕ್ಷರಾಗಿ ಜಯವಂತರಾವ್ ಪತಂಗೆ, ಅಧ್ಯಕ್ಷರಾಗಿ ಅಶೋಕ್ ಕುಮಾರ್ ಮೈದಾನಕರ್, ಉಪಾಧ್ಯಕ್ಷರಾಗಿ ಹನುಮಂತರಾವ್ ಜಗತಾಪ, ಶ್ರೀನಿವಾಸ್ ಪತಂಗೆ, ಪ್ರಧಾನ ಕಾರ್ಯದರ್ಶಿಯಾಗಿ ಶಿವರಾಮ್ ಸಿಂಗ್, ಜಂಟಿ ಕಾರ್ಯದರ್ಶಿಯಾಗಿ ರಾಜೇಂದ್ರ ಕುಮಾರ್ ಶಿವಾಳೆ, ಖಜಾಂಚಿಯಾಗಿ ಸಿದ್ದರಾಮ ಸೂರ್ಯವಂಶಿ, ವಕ್ತಾರರಾಗಿ ಅಂಬಾಜಿರಾವ್ ಮೈದಾನಕರ್, ಸಲಹೆಗಾರರಾಗಿ ವೆಂಕಟಸಿಂಗ್ ಆಯ್ಕೆ ಮಾಡಲಾಗಿದೆ. ಉಳಿದಂತೆ ಕಾರ್ಯಕಾರಿಣಿ ಸಮಿತಿ ರಚನೆ ಮಾಡಲಾಗುವುದು. ರಾಯಚೂರು ನಗರದ ಮಾವಿನಕೆರೆ ಬಳಿ ಈಗಿರುವ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತದ ಬಳಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ ಅನಾವರಣಗೊಳಿಸಲು ಕೋರಲಾಗಿದ್ದು, ಅದನ್ನು ಪ್ರತಿಷ್ಠಾಪನೆ ಮಾಡಲು ಸ್ಪಂದನೆ ದೊರೆತಿದೆ. ಬರುವ ದಿನಗಳಲ್ಲಿ ಜಿಲ್ಲೆಯ ಸಚಿವ, ಸಂಸದ, ಶಾಸಕರನ್ನು ಭೇಟಿ ಮಾಡಿ ಕ್ಷತ್ರಿಯ ಸಮಾಜದ ಬಡವರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಪ್ರಾತಿನಿಧ್ಯ ನೀಡುವಂತೆ ಮನವಿ ಮಾಡುತ್ತೇವೆ ಎಂದರು.
ಇವತ್ತು ಪತ್ರಿಕಾಗೋಷ್ಠಿ ಅಂತ ರಾಯಚೂರಲ್ಲಿ ಕನಿಷ್ಠ ಒಂದು 13ರಿಂದ 14 ಪಂಗಡಗಳು ಇದಾವೆ ಸರ್, ಕ್ಷತ್ರಿಯ ಪಂಗಡಗಳು. ಅದನ್ನ ಒಗ್ಗೂಡಿಸಿ ಟೋಟಲ್ ಎಲ್ಲ ಒಂದು 13 ಪಂಗಡಗಳನ್ನು ಒಗ್ಗೂಡಿಸಿ ಇವತ್ತು ರಾಯಚೂರು ಜಿಲ್ಲಾ ಕ್ಷತ್ರಿಯ ಒಕ್ಕೂಟ ಅಂತ ಹೇಳಿ ಒಂದು ಇದು ಮಾಡಿದ್ದೀವಿ. ಎರಡನೇದೇನೆಂದರೆ, ಮೊನ್ನೆ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಜಯೇಂದ್ರ ಪತಂಗೆ ಸಾಹೇಬರು ಮತ್ತು ಶ್ರೀನಿವಾಸ ಪತಂಗೆ ಅವರು ಮತ್ತು ನಮ್ಮ ಸುದ್ದಿಮೂಲ ಅವರು ವೆಂಕಟ ಸಿಂಗ್ ಸಾಹೇಬರು ಅವರೆಲ್ಲರ ಮುಖಾಂತರದಲ್ಲಿ ಒಂದು ಪದಾಧಿಕಾರಿಗಳಿಗೆ ಇದು ಮಾಡಿದರು, ಗೌರವಾಧ್ಯಕ್ಷರಾಗಿ ಎಲ್ಲ ಅದರಲ್ಲಿ ಇದೆ, ಯಾರ್ಯಾರು ಅಧ್ಯಕ್ಷರು ಎಲ್ಲ ಅಂಥೇಳಿ. ಈ ಒಕ್ಕೂಟ ಮಾಡಿರುವಂಥ ಉದ್ದೇಶ ಏನಂದರೆ, ಆರ್ಥಿಕವಾಗಿ ಆಗಲಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಹಿಂದಾಗಿದ್ದಾರೆ ನಾವು ಕ್ಷತ್ರಿಯದರು. ಯಾಕಂದರೆ ನಾವು ರಾಜಕೀಯದಲ್ಲಿ ಕೂಡ ಕ್ಷತ್ರಿಯದವರೇ ಮುಂದೆ ನಿಂತು ಮಾಡಿದ್ದು, ಸಾರಿ, ಸ್ವಾತಂತ್ರ್ಯದಲ್ಲಿ ಕ್ಷತ್ರಿಯದವರೇ ಜಾಸ್ತಿ ಇದ್ದರು, ಹೋರಾಟಗಾರರು ಕೂಡ ಕ್ಷತ್ರಿಯದವರು ಇದ್ದರು. ಕ್ಷತ್ರಿಯದವ್ರ ಕಡೆ ಯಾರೂ ಗಮನ ಹರಿಸಲಿಲ್ಲ. ಮತ್ತು ಇನ್ನೊಂದೇನೆಂದರೆ, ಸರ್ಕಾರಕ್ಕೆ ನಾವು ರಾಯಚೂರು ಜಿಲ್ಲೆಯಲ್ಲಿ, ರಾಯಚೂರು ನಗರದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ದು ಮೂರ್ತಿ ಪ್ರತಿಷ್ಠಾಪನೆಗಾಗಿ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಈಗ ಅದನ್ನು ಓಕೆ, ನಾವು ಇನ್ನೂ ಸ್ವಲ್ಪ ದಿನದಲ್ಲಿ ಮಾಡ್ತೀವಿ ಅಂತೇಳಿ ಭರವಸೆ ನೀಡಿದ್ದಾರೆ. ಹಾಗಾಗಿ ಟೋಟಲ್ ಕರ್ನಾಟಕದಲ್ಲಿ 32 ಪಂಗಡಗಳು ಇದ್ದಾವೆ ಕ್ಷತ್ರಿಯವರು. ನಮ್ಮ ರಾಯಚೂರಲ್ಲಿ ಮಾತ್ರ 13 ಇದೆ. ಇಷ್ಟು ಹೇಳ್ಬೇಕಂತೇಳಿ ನಾನು ಮಾತು.
ಎಲ್ಲರಿಗೂ ಪತ್ರಿಕಾ ಮಾಧ್ಯಮದವರಿಗೆ, ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರುತ್ತಾ, ಇದು ಬಹಳ ದಿವಸಗಳಿಂದ ನಾವು ಒಂದು ಒಕ್ಕೂಟ ಮಾಡಬೇಕಂತ ಹೇಳಿ ನಿರ್ಧಾರ ಮಾಡಿದ್ದೀವಿ. ಅದನ್ನು ಮೊನ್ನೆ ಎಲ್ಲ ಕ್ಷತ್ರಿಯರು ಒಂದು ಒಗ್ಗಟ್ಟಾಗಿ ಒಂದು ಬಲ ಬರಬೇಕು ರಾಜಕೀಯವಾಗಿ. ಇದು ನಾನ್ ಪೊಲಿಟಿಕಲ್ ಫಾರಮ್. ಇದು ಈಗ ಸರ್ಕಾರದಿಂದಾಗಲಿ ಏನು ಲಾಭವನ್ನು ಪಡಿಬೇಕು. ನಮ್ಮಲ್ಲಿ ಭಾಳಷ್ಟು ಜನ ಬಡವರಿದ್ದಾರೆ, ಬಟ್ಟೆ ಹೊಲಿಯವರಿದ್ದಾರೆ, ಅವರಿಗೆಲ್ಲ ಸರ್ಕಾರದಿಂದ ನಮ್ಮವರೇ ಮಂತ್ರಿಯವರಿದ್ದಾರೆ, ಅದಕ್ಕೆ ಅವ್ರಿಗೆಲ್ಲ ಲಾಭ ಆಗಲಿ ಅಂತ ಹೇಳುವ ಉದ್ದೇಶದಿಂದ ಇದನ್ನು ನಾವು ಮಾಡ್ತಾ ಇದ್ದೀವಿ.
ಇನ್ನೂ ತೆಗೆದಿಲ್ಲ, ನಾನು ತೆಗೆದಿಲ್ಲ, ಬರವಲ್ಲ ನೀನು
ಮುಂದಿನ ದಿನಮಾನಗಳಲ್ಲಿ ನಾವು ರಾಮ್ ತಲಾಬ್ ಹತ್ರ ಶಿವಾಜಿಯವರ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ ಮಾಡಿದ್ದೀವಿ.
ಮುಗಿಸ್ತೀಗ ಮುಗಿಸ್.
ಈಗಾಗಲೇ ಅದನ್ನು ಆರ್ಡರ್ ಕೂಡ ಮಾಡಿದ್ದೀವಿ. ಅದು ಕೆಲವೇ ದಿವಸಗಳಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದೇ ರೀತಿ ದೇವರಾಜ ಅರಸು ಕೂಡ ಅವರು ಕ್ಷತ್ರಿಯರೇ, ಅವರು ಕೂಡ ಭಾಳಷ್ಟು ಹಿಂದುಳಿದ ವರ್ಗದ ಸಲಹೆ ಭಾಳಷ್ಟು ಹೋರಾಟ ಮಾಡಿದವರು. ಅವ್ರದ್ದು ಕೂಡ ಪುತ್ಥಳಿ ಅನಾವರಣ ಮಾಡ್ತಾ ಇದ್ದೀವಿ. ಎರಡೂ ಪುತ್ಥಳಿ ಆದಷ್ಟು ಒಂದೇ ದಿವಸ ಮಾಡ್ತೀವಿ, ಅಥವಾ ಅದು ಹಂತ ಹಂತವಾಗಿ ಅದೊಂದು ದಿವಸ ಇದನ್ನೊಂದು ಮಾಡಿ ಆಮೇಲೆ ಇದಾದ್ಮೇಲೆ ಒಂದೆರಡು ತಿಂಗಳಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮವರೇ ಅಜಯ್ ಸಿಂಗ್ ಆಗಲಿ, ಸಂತೋಷ್ ಲಾಡ್ ಆಗಲಿ, ಎಲ್ಲ ಮಿನಿಸ್ಟರ್ಗಳ ಕರೆದು ಅದು ಪದಗ್ರಹಣ ಆದಮೇಲೆ ಒಂದು 4-5 ತಿಂಗಳಾದ್ಮೇಲೆ ಒಂದು ಕ್ಷತ್ರಿಯ ಮಹಾಸಭಾ ಅಂತೇಳಿ ದೊಡ್ಡ ಒಂದು ಸಮಾವೇಶವನ್ನು ರಾಯಚೂರಲ್ಲಿ ಕರೆದು ಮಾಡ್ಬೇಕಂತ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತೇಳಿ ನಿಮ್ಮೆಲ್ಲರಿಗೆ ಗಮನಕ್ಕೆ ತರಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
5 ಇಯರ್ಸ್ ಇರುತ್ತೆ ಸರ್. 5 ಇಯರ್ಸ್ ಇರುತ್ತೆ. 5 ಇಯರ್ಸ್ವರೆಗೆ ಇದೆ ಸರ್. ರಿಜಿಸ್ಟರ್ಡ್ ಸರ್ ಮಾಡ್ತೀವಿ.
ಇದನ್ನ ತಕ್ಷಣವೇ ರಿಜಿಸ್ಟರ್ ಮಾಡ್ತೀವಿ. ಯಾವ ಯಾವ ರೀತಿ ಮಾಡಬೇಕು, ಸರ್ಕಾರದಿಂದ ಏನಾದರೂ ಪಡಿಬೇಕಾದ್ರೆ ಇದನ್ನ ಈಗ ವಾರ ಮಾಡಿದ್ದೀವಿ. ಇದನ್ನ ಒಂದು ವಾರದಲ್ಲಿ ಅಥವಾ 15 ದಿವಸ ರಿಜಿಸ್ಟರ್ ಮಾಡಿ, ಯಾಕಂದ್ರೆ ಏನಾದರೂ ನಾವು ಅನುದಾನ ಕೇಳಬೇಕಾದ್ರೆ ರಿಜಿಸ್ಟರ್ ಇರಲೇಬೇಕಾಗ್ತದೆ. ಕೆಲವೇ ದಿವಸ.
ಬಹುತೇಕ ನೂತನ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿದ್ದರು.